ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ಹೊಸ ಕ್ಯಾಲೆಂಡರ್ ಬಂತು 2025. ಏನು ಭವಿಷ್ಯ ಚೇಂಜ್ ಆಗತ್ತಾ? ಯುಗಾದಿ ನಂತರದಲ್ಲಿ ಗ್ರಹಸ್ಥಿತಿಗಳ ಬದಲಾವಣೆಯ ಹೊಸ ಪಂಚಾಂಗ ದೃಷ್ಟಿಯಿಂದ ನೋಡೋಣ. ಬಟ್ ಇವಾಗ 2025ರ ಜನವರಿ ತಿಂಗಳು ಮೊದಲಿಗೆ ಮಕರ ರಾಶಿಯ ಭವಿಷ್ಯವನ್ನು ನೋಡೋಣ. ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ಪ್ರತಿ ತಿಂಗಳು ನಾನು ನಿಮ್ಮ ಮುಂದೆ ಭವಿಷ್ಯ ಕಂಟಿನ್ಯೂಸ್ ಆಗಿ ಏನು ಎಲ್ಲ ತಿಂಗಳು ಬರೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಈ ಡಿಸೆಂಬರ್ ತಿಂಗಳು ಬಂದಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ, ನಾನು ಬೆಂಗಳೂರಿನ ಮಾದಾವರದಲ್ಲಿ ಭವಿಷ್ಯ ಮಹಾಗಣಪತಿ ದೇವಸ್ಥಾನ ಅನ್ನುವಂತಹ ಒಂದು ವಿಶೇಷವಾದಂತಹ ದೇವಸ್ಥಾನ ಕಟ್ತಾ ಇದ್ದೀನಿ. ಗಣೇಶ ದೇವರು, ಆಂಜನೇಯ ದೇವರು, ಶನೇಶ್ವರ ದೇವರು ಅಲ್ಲಿ ಪ್ರಧಾನವಾಗಿರ್ತಕ್ಕಂತಹ ದೇವಸ್ಥಾನ ಅದು ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಈ ದೇವಸ್ಥಾನಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಶಕ್ತಿ ಇರ್ತಕ್ಕಂಥವ್ರು, ಆಸಕ್ತಿ ಇರ್ತಕ್ಕಂಥವ್ರು ಸ್ಥಳಕ್ಕೋಸ್ಕರವಾಗಿಯೋ ಅಥವಾ ಇಟ್ಟಿಗೆ, ಮರಳು, ಕಬ್ಬಿಣ ಈ ರೀತಿಯಾದಂತಹ ವಸ್ತುಗಳನ್ನು ದಾನ ಮಾಡಬಹುದು ಸ್ವ ಇಚ್ಛೆಯಿಂದ, ಯಾವುದೇ ರೀತಿಯಾದಂತಹ ಒತ್ತಾಯ ಇಲ್ಲ. ವಿಡಿಯೋ ನೋಡ್ತಕ್ಕಂತಹ ಎಲ್ಲ ಆಸ್ತಿಕ ಭಕ್ತ ಮಹಾಶಯರು ಅಥವಾ ವೀಕ್ಷಕರು ಶಕ್ತಿ ಇದ್ದರೆ, ಭಗವಂತ ಅನುಗ್ರಹ ಕೊಟ್ಟರೆ, ಅನುಕೂಲ ಕೊಟ್ಟರೆ, ನೀವು ನಿಮ್ಮ ಈಗ ಮಕರ ರಾಶಿಯ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮಕರ ರಾಶಿ ಒಂದಷ್ಟು ರಾಶಿಗಳಿದ್ದಾವೆ. ಮಕರ, ಕುಂಭ, ಮೀನ ರಾಶಿಗಳಿಗೆ ಸದ್ಯಕ್ಕೆ ಸಾಡೆ ಸಾತಿದೆ. ಕಬ್ಬಿಣವನ್ನು ದಾನ ಮಾಡ್ತಕ್ಕಂಥದ್ದು ಶ್ರೇಷ್ಠ. ವೃಶ್ಚಿಕ ರಾಶಿಗೆ ಅರ್ಧಾಷ್ಟಮ ಶನಿ, ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ, ತುಲಾ ರಾಶಿಗೆ ಪಂಚಮ ಶನಿ, ಹೀಗೆಲ್ಲ ಈ ರಾಶಿಗಳಿಗೆ ಶನಿ ಪರಮಾತ್ಮನ ಅನುಗ್ರಹ ಬೇಕಾಗತ್ತೆ. ಹಾಗಾಗಿ ಕಬ್ಬಿಣವನ್ನು ದಾನ ಮಾಡ್ಬೋದು. ಹಾಗಾಗಿ ಇನ್ನೇನು ಉತ್ತರಾಯಣ ಪುಣ್ಯಕಾಲದಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನೆ ಕೂಡ ಆಗತ್ತೆ. ಮತ್ತು ಆ ದೇವಸ್ಥಾನದಲ್ಲಿ ಪ್ರತಿದಿನವೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಾದಿಗಳಿಗೆ ಮತ್ತು ನೀವೇನು ಕೇಳ್ತಾ ಇದ್ದೀರಿ ಯಾವತ್ತೂ ಕೂಡ ಉಚಿತವಾಗಿ ಭವಿಷ್ಯ ಹೇಳ್ತೀರಾ ಅಂತ ನನಗೆ ತಿಂಗಳಿಗೊಂದು ಏನಿಲ್ಲ ಅಂದ್ರೆ ಒಂದು 100-200 ಕಾಲ್ ಬರುತ್ತೆ. ಅದರಲ್ಲಿ ದೂಷಣೆ ಮಾಡ್ತಾ ಇಲ್ಲ. ಸುಮಾರು ಭಾಗಶಃ 90%ನಷ್ಟು ಉಚಿತವಾಗಿ ಭವಿಷ್ಯ ಹೇಳಲ್ವಾ ಅಂತ ಕೇಳ್ತಿದ್ರಿ. ಫೋನಲ್ಲಿ ಹೇಳೋದಕ್ಕೆ ಕಷ್ಟ, ಅಥವಾ ನೀವು ನನ್ನ ಆಫೀಸಿಗೆ ಬಂದರೆ ಭವಿಷ್ಯ ಉಚಿತವಾಗಿ ಭವಿಷ್ಯ ಹೇಳೋದು ಕಷ್ಟ. ಆದರೆ ನೀವು ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಓಪನ್ ಆದಮೇಲೆ ಅಲ್ಲಿ ಬಂದರೆ ಅಟ್ಲೀಸ್ಟ್ ಅದರ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನವನ್ನು ಮಾಡೋಣ. ಅಟ್ಲೀಸ್ಟ್ ಆ ಫಿಕ್ಸೆಡ್ ಇರ್ತಕ್ಕಂತಹ ಕನ್ಸಲ್ಟೇಷನ್ ಫೀಯನ್ನು ನಿಮಗೆ ತಿಳಿದಷ್ಟು ಅನ್ನೋ ರೀತಿಯಲ್ಲಾದರೂ ಮಾಡೋಣ. ಸೊ ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ, ತಮಗೆ ಶಕ್ತಿ ಇದ್ದರೆ, ತಮಗೆ ಆಸಕ್ತಿ ಇದ್ದರೆ ದೇವಸ್ಥಾನಕ್ಕೆ ಡೊನೇಷನನ್ನು ಮಾಡಬಹುದು. ಯಾವುದೇ ರೂಪದಲ್ಲಿ, ವಸ್ತು ರೂಪದಲ್ಲಿ, ಹಣದ ರೂಪದಲ್ಲಿ ಅಥವಾ ಬೇರೆ ಇನ್ಯಾವುದೋ ನಿಮಗೆ ತಿಳಿದಿರತಕ್ಕಂತಹ ರೂಪದಲ್ಲಿ ದೇವಸ್ಥಾನಕ್ಕೆ ದಾನ ಮಾಡಬಹುದು. ಮತ್ತು ನಿಮ್ಮ ಶಕ್ತಿಯನ್ನು ಈ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬಹುದು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, 14ನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ, ಮಕರ ಮಾಸ ಪ್ರಾರಂಭ ಆಗುತ್ತೆ. ಅಂದರೆ ಧನು ತಿಂಗಳಿಂದ ಮಕರ ತಿಂಗಳ ಪ್ರಾರಂಭ. ನೋಡಿ, ಇಲ್ಲಿ ಗ್ರಹಸ್ಥಿತಿಗಳು ಕೂಡ ಬದಲಾವಣೆ ಆಗತ್ತೆ. ಮೊದಲು ಮಕರ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ಕೊಳ್ಳೋಣ, ಆ ನಂತರದಲ್ಲಿ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗೋಣ. ರವಿ ಬುಧರು 12ನೇ ಮನೆಯಿಂದ 1ನೇ ಮನೆಗೆ ಪ್ರವೇಶವಾಗುತ್ತೆ. ಪ್ರಾರಂಭದಲ್ಲಿ ರವಿ ಬುಧರು 12ನೇ ಮನೆಯಲ್ಲಿರ್ತಾರೆ. ನಂತರದಲ್ಲಿ ತಿಂಗಳ ಮಧ್ಯಭಾಗದಲ್ಲಿ ಪ್ರಾರಂಭದಲ್ಲಿ ಒಂದು ಗ್ರಹ, ನಂತರದಲ್ಲಿ ತಿಂಗಳ ಕೊನೆಯಲ್ಲಿ ಒಂದು ಗ್ರಹ. ರವಿ ಬುಧರು 12ನೇ ಮನೆಯಿಂದ 1ನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಶುಕ್ರ ಶನಿ ಪರಮಾತ್ಮ ಎರಡನೇ ಮನೆಯಲ್ಲೇ ಇರ್ತಾರೆ. ಬಟ್ ಶುಕ್ರ ಮಾತ್ರ ಎರಡನೇ ಮನೆಯಿಂದ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ರಾಹು ಮೂರನೇ ಮನೆಯಲ್ಲಿರ್ತಾರೆ, ಗುರು ಐದನೇ ಮನೆಯಲ್ಲಿ ಇರ್ತಾರೆ. ಕುಜ 6ರಿಂದ 7ನೇ ಮನೆಗೆ ಮಾಸದ ಮಧ್ಯದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ನಂತರದಲ್ಲಿ ಕೇತು 9ನೇ ಮನೆಯಲ್ಲಿರ್ತಾರೆ. ಇದು ಮಕರ ರಾಶಿಯ ಗ್ರಹಸ್ಥಿತಿಗಳು. ಈ ಆಧಾರದ ಮೇಲೆ ನಾವು ಮಕರ ರಾಶಿ ಜನವರಿ 2025ರ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗಬೇಕು. ನೋಡಿ, ರವಿ ಬುಧರು 12ನೇ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ, ಅಂದರೆ ವ್ಯಯಸ್ಥಾನದಲ್ಲಿ ರವಿ ಬುಧರಿರುವಂತಹ ಸ್ಥಾನದಲ್ಲಿ ಒಂದಷ್ಟೊಂದು ನೀವು ಅಪೇಕ್ಷೆಯನ್ನು ಪಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸಿದರೂ ಕೂಡ ಜನ್ಮಸ್ಥಾನಕ್ಕೆ ಬಂದಂತಹ ನಂತರದಲ್ಲಿ ಬುಧಾದಿತ್ಯ ಯೋಗ, 12ನೇ ಮನೆಯಲ್ಲೂ ಬುಧಾದಿತ್ಯ ಯೋಗವೇ, ಆದರೆ ಅದು ಫಲ ಕೊಡೋದಿಲ್ಲ. ಬಟ್ ಜನ್ಮಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಬುಧಾದಿತ್ಯ ಯೋಗ ನಿಮಗೆ ವರ್ಕ್ ಆಗತ್ತೆ. ಕಾರಣ ಗ್ರಹಸ್ಥಿತಿಗಳ ಬದಲಾವಣೆ ಆಗಿರುತ್ತೆ. ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವಾಗುವಂತಹ ಸಂದರ್ಭದಲ್ಲಿ ನಿಮಗೆ ಸಂಕ್ರಾಂತಿಯ ನಂತರದಲ್ಲಿ ಏನಿದೆ ಇದು ಅತ್ಯಂತ ಹೆಚ್ಚು ಶುಭ ಫಲವನ್ನು ಈ ಬುಧಾದಿತ್ಯ ಯೋಗದಿಂದ ನೀವು ಪ್ರಾಪ್ತ ಮಾಡಿಕೊಳ್ಬಹುದು. ನಿಮಗೆ ಅನಿಸ್ಬೋದು, ಗೋಚಾರದಲ್ಲಿ ನೋಡಿದಾಗ ಧನವ್ಯಾಧಿ ಅಂತಿರುತ್ತೆ, ಧನವ್ಯಯ ಅಂತಿರುತ್ತೆ, ವ್ಯಾಧಿ ಧನವ್ಯಯ ಅಂತಿರುತ್ತೆ, ಧನ ನಷ್ಟ ಅಂತಿರುತ್ತೆ, ಪ್ರಯಾಣ ಅಂತಿರುತ್ತೆ. ಆದರೆ ಇದು ಯಾವುದಕ್ಕೂ ನೀವು ಭಯ ಬೀಳಬೇಕಾದಂಥದ್ದಿಲ್ಲ. ಯಾಕೆ ಅಂತಂದ್ರೆ ನೋಡಿ, ರವಿಗೆ ಸಮಬಲನಾಗಿರ್ತಕ್ಕಂತಹ ಬುಧ, ಬುಧನಿಗೆ ಮಿತ್ರನಾಗಿರ್ತಕ್ಕಂತಹ ರವಿ, ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗಾಗಿ ಬುಧಾದಿತ್ಯ ಯೋಗ ಮಕರ ರಾಶಿಯವರಿಗೆ ಜನವರಿ 14ರ ನಂತರದಲ್ಲಿ ಅಲ್ಟಿಮೇಟ್ ವರ್ಕ್ ಆಗುತ್ತೆ. ರವಿಯಿಂದ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿ ಆಗುತ್ತೆ, ಬುಧನಿಂದ ನಿಮ್ಮ ಬುದ್ಧಿ ವೃದ್ಧಿ ಆಗುತ್ತೆ. ತಪ್ಪು ಮಾಡುವಂತಹ ಯಾವ ಚಾನ್ಸಸ್ ಕೂಡ ಇರೋದಿಲ್ಲ. ನಿಮಗೆ ಏನು ಬೇಕೋ ಅದೆಲ್ಲವನ್ನು ಕೂಡ ಸರಿಯಾದಂತಹ ರೀತಿಯಲ್ಲಿ ಮಾತಿನಲ್ಲಿ ಬದಲಾವಣೆ ಬರುತ್ತೆ. ತೆಗೆದುಕೊಳ್ತಕ್ಕಂತಹ ತೀರ್ಮಾನದಲ್ಲಿ ಒಂದಷ್ಟು ವ್ಯತ್ಯಾಸಗಳನ್ನ, ಬದಲಾವಣೆಗಳನ್ನ ಮಾಡ್ಕೊಳ್ತೀರಿ. ಡಿಸಿಷನ್ ಮೇಕಿಂಗಲ್ಲಿ ಪ್ರಾಪರ್ ಡಿಸಿಷನ್ ಮೇಕಿಂಗನ್ನು ಮಾಡ್ಕೊಳ್ತೀರಿ.
ಮತ್ತು ಯಾರ ಜೊತೆಗೆ ಯಾವ ರೀತಿಯಲ್ಲಿ ವ್ಯವಹರಿಸಬೇಕು, ಹೇಗೆ ಮಾತನಾಡಬೇಕು ಅನ್ನುವಂತಹದ್ದನ್ನು ನೀವು ಕಲ್ತ್ಕೊಳ್ತೀರಿ. ಒಂದಷ್ಟು ಸ್ಕಿಲ್ಸ್ಗಳನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೀರಿ. ಅದು ಲೈಫ್ ಸ್ಟೈಲ್ ಸ್ಕಿಲ್ ಇರ್ಬೋದು ಅಥವಾ ನಿಮ್ಮ ಟಾಕಿಂಗ್ ಸ್ಕಿಲ್ ಇರ್ಬೋದು. ಪ್ರತಿಯೊಂದರಲ್ಲೂ ಕೂಡ ವ್ಯವಹಾರದಲ್ಲಿ ಸ್ಕಿಲ್ಗಳನ್ನು ಚೇಂಜ್ ಮಾಡ್ಕೊಳ್ತಾ ಹೋಗ್ತೀರಿ. So this is ultimate good position for ಮಕರ ರಾಶಿ ಕ್ಯಾಪ್ರಿಕಾನ್. ರವಿ ಬುಧರ ಕಾಂಬಿನೇಷನ್ ಇದೆ, ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಜನವರಿ 14ರ ನಂತರದಲ್ಲಿ, ಸಂಕ್ರಾಂತಿಯ ನಂತರದಲ್ಲಿ ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡುತ್ತೆ. ಬುಧಾದಿತ್ಯ ಯೋಗ ಅಂದರೆ ಏನು ಬೇಕೋ ಮನುಷ್ಯನಿಗೆ, financial growth, physical fitness, health improvement, ಈ ಎಲ್ಲ ಸಾಧ್ಯತೆಗಳು ಕೂಡ ಮಕರ ರಾಶಿಯವರಿಗೆ ಪ್ರಾಪ್ತವಾಗತ್ತೆ. ಮತ್ತು ಶುಕ್ರ ಶನಿಯ ಪ್ಲೇಸ್ಮೆಂಟನ್ನು ನೋಡ್ತಾ ಹೋಗೋಣ. ರವಿ ಬುಧರ ಪ್ಲೇಸ್ಮೆಂಟ್ this is enough. ಮತ್ತು ಶುಕ್ರ ಶನಿಯ ಪ್ಲೇಸ್ಮೆಂಟಲ್ಲಿ ನೋಡಿ, ಶುಕ್ರ ಎರಡನೇ ಮನೆಯಿಂದ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ನೋಡಿ, ಶುಕ್ರನಿಗೆ ಎರಡನೇ ಮನೆಯು ಗೋಚಾರದಲ್ಲಿ ಶುಭ, ಮೂರನೇ ಮನೆಯು ಗೋಚಾರದಲ್ಲಿ ಶುಭ. ಆರ್ಥಿಕವಾದಂತಹ ಅಭಿವೃದ್ಧಿ ಬಂತು ಅಂತಾದರೆ ಪ್ರತಿಯೊಬ್ಬ ಮನುಷ್ಯನ ಮೈಂಡು ಕೂಡ ಸರಿಯಾದಂತಹ ರೀತಿಯಲ್ಲಿ ವರ್ಕ್ ಆಗತ್ತೆ. ಹಣ ಇದ್ರೆ ಮನುಷ್ಯನಿಗೆ ಅನಾರೋಗ್ಯ ಬಂದು ಸರಿ ಮಾಡ್ಕೊಳ್ತೀನಿ ಅಂತ ಅನ್ಕೊಳ್ತಾರೆ, ಮಾಡ್ಕೊಳ್ತಾರೆ. ಡಾಕ್ಟರ್ ಹತ್ರಕ್ಕೆ ಹೋಗ್ತೀರಿ, ಸರಿಯಾದಂತಹ ಟ್ರೀಟ್ಮೆಂಟ್ ತೆಗೆದುಕೊಳ್ತೀರಿ. ಏನೋ ವ್ಯಾವಹಾರಿಕ ಸಮಸ್ಯೆ ಆಯಿತು, ಹಣ ಇದೆ ಬಿಡು, ಏನೋ ಒಂದು ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತೀರಿ. ಈ ಎರಡೂ ಪ್ಲೇಸ್ಮೆಂಟು, ಶುಕ್ರನ ಎರಡನೇ ಮನೆ ಮತ್ತು ಮೂರನೇ ಮನೆ, ಈ ಎರಡೂ ಪ್ಲೇಸ್ಮೆಂಟ್ ಕೂಡ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಶನಿ ಆಬ್ವಿಯಸ್ಲಿ ತನ್ನದೇ ಆಗಿರ್ತಕ್ಕಂತಹ ಮೂಲ ತ್ರಿಕೋಣವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಧನಸ್ಥಾನದಲ್ಲಿರ್ತಾನೆ. ಸೊ ಹಾಗಾಗಿ ಧನ ಲಾಭ, ಉದ್ಯೋಗದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟು ಜನವರಿ ತಿಂಗಳಲ್ಲಿ ನಿಮಗೆ ಸಿಕ್ಕೇ ಸಿಗತ್ತೆ. ಯಾಕೆಂತಂದ್ರೆ ಈ ಶುಕ್ರ ಶನಿಯ ಕಾಂಬಿನೇಷನ್ ಇದೆ, ಎರಡೂ ಗ್ರಹಗಳು ಮಿತ್ರಗ್ರಹಗಳು, ಇಬ್ಬರು ಮಿತ್ರರು ಸೇರಿದ್ರೆ ಏನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದಕ್ಕೆ ಮಕರ ರಾಶಿಯವರಿಗೆ ಜನವರಿ ತಿಂಗಳು ಎಕ್ಸಾಂಪಲ್ ತುಂಬ ಚೆನ್ನಾಗಿರುತ್ತೆ. ಸರಿಯಾದಂತಹ ಮಿತ್ರರು, ಒಳ್ಳೆಯ ಪೊಸಿಷನ್ ಅನ್ನ ಕೊಡ್ತಕ್ಕಂತಹ ಮಿತ್ರರಿಬ್ಬರು ಕೂಡ ಒಂದೇ ಮನೆಯಲ್ಲಿ ಇರ್ತಕ್ಕಂಥದ್ದು ಅಥವಾ ಒಂದೇ ಪೊಸಿಷನ್ ಅಲ್ಲಿ ಇರ್ತಕ್ಕಂಥದ್ದು ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡುತ್ತೆ. ಧನಸ್ಥಾನದಲ್ಲಿಯೂ ಶುಭ, ಗೋಚಾರಕ್ಕೆ ಹೋದ್ಮೇಲೆ ಕೂಡ ಶುಭವಾಗುತ್ತೆ. ಹಾಗಾಗಿ ಯೋಚನೆಯನ್ನು ಮಾಡುವಂಥದ್ದು ಬೇಡ. ಮತ್ತು ರಾಹು ತೃತೀಯದಲ್ಲಿ, ರಾಹು ಆರೋಗ್ಯವನ್ನು ಕೊಡ್ತಕ್ಕಂಥವನು. ರಾಹುರ್ ಬಾಹುಬಲಂ, ಆರೋಗ್ಯಕಾರಕ ಸೂರ್ಯ ಅಲ್ವಾ ಅಂತ ಕೇಳ್ಬೋದು. ರಾಹು ನಿಮಗೆ ಫಿಸಿಕಲ್ ಫಿಟ್ನೆಸ್ ಅನ್ನು ಕೊಡ್ತಾನೆ. ದೈಹಿಕ ಸ್ವಾಸ್ಥ್ಯವನ್ನು ತುಂಬಾ ಚೆನ್ನಾಗಿ ಕಾಪಾಡಿಕೊಳ್ತಕ್ಕಂತಹ ಪರಿಸ್ಥಿತಿಯನ್ನು ರಾಹು ನಿರ್ಮಾಣ ಮಾಡ್ತಾ ಹೋಗ್ತಾನೆ. ಸೊ ಹಾಗಾಗಿ ರಾಹು ನಿಮಗೆ ಆರೋಗ್ಯದ ದೃಷ್ಟಿಯಿಂದ ರಾಹುವಿನ ಪೊಸಿಷನ್ ಬಹಳ ಮುಖ್ಯವಾಗತ್ತೆ. ದೈಹಿಕವಾಗಿ ಶಕ್ತಿ ಇದ್ರೆ ನೀವು ಯಾವುದೇ ಸಮಸ್ಯೆಗಳು ಬಂದರೂ ಪರಿಹಾರ ಮಾಡ್ಕೊಳ್ತೀರಿ. ಅನಾರೋಗ್ಯ ಇದ್ರೆ ಆರೋಗ್ಯಕ್ಕೆ ನಿಮ್ಗೆ ಹೇಗೆ ತಂದ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತು. ದೈಹಿಕ ನಿಮ್ಗೆ ಸುಸ್ತಾಗೋಯ್ತು, ಲೇಜಿನೆಸ್ ಆಗೋಯ್ತು, ಲೇಜಿನೆಸ್ ಇದ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಓದೋಕೆ ಇಂಟ್ರೆಸ್ಟ್ ಇರೋದಿಲ್ಲ, ಸಂಪಾದನೆ ಮಾಡೋಕೆ ಆಸಕ್ತಿ ಇರೋದಿಲ್ಲ. ಅದೇ ರೀತಿಯಾಗಿ ದೈಹಿಕವಾಗಿ ನೀವು ಸದೃಢರಾಗಿಲ್ಲ ಅಂತಂದ್ರೆ ಚಿಕ್ಕದಾಗಿರ್ತಕ್ಕಂತಹ ಅನಾರೋಗ್ಯ ಕೂಡ ನಿಮ್ಮನ್ನ ತೊಂದರೆಗೀಡು ಮಾಡುವಂಥದ್ದು ಅಥವಾ ಮಾನಸಿಕವಾಗಿ ನಿಮ್ಮನ್ನು ಡಿಮೋಟಿವೇಟ್ ಮಾಡತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಯಾವ ಭಯವೂ ಇಲ್ಲ. ರಾಹು ತೃತೀಯದಲ್ಲಿರ್ತಕ್ಕಂಥದ್ರಿಂದ ನಿಮಗೆ ದ್ರವ್ಯ ಲಾಭವಾಗತ್ತೆ, ಫಿಸಿಕಲ್ ಫಿಟ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಜೀವನದಲ್ಲಿ ಯಶಸ್ಸನ್ನು ಕಂಡುಕೊಳ್ತಾ ಹೋಗ್ತೀರಿ. ಎವ್ರಿ ಡೇ ನಿಮಗೆ ಸಕ್ಸಸ್ ಕೊಡ್ತಾ ಹೋಗುತ್ತೆ.
ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಹಣ ಬರಬೇಕು ಅಥವಾ ಅದರ ರಿಸಲ್ಟ್ ಪ್ರಾಪರ್ ಆಗಿ ಬರಬೇಕು, ಗೆಲುವಾಗ್ತಾ ಇರಬೇಕು. ಆಟ ಆಡ್ತಾ ಇದ್ದೀರಿ ಅಂದರೆ ಗೆಲುವು ಬೇಕು. ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಕ್ಕೆ ಹೊರಟಿದ್ದೀರಿ ಅಂದರೆ ಪ್ರತಿದಿನ ಗ್ರೋತ್ ಆಗ್ತಾ ಇರಬೇಕು, ಒಂದೊಂದು ಹೆಜ್ಜೆಯನ್ನು ಮುಂದಿಡ್ತಾ ಹೋಗಬೇಕು. ಆವಾಗ ನಿಮ್ಗೆ ಯಾವ ಭಯವೂ ಇರೋದಿಲ್ಲ. ಪ್ರತಿ ಸಲವೂ ಸೋಲಾಗ್ತಾನೆ ಇದ್ರೆ, ಹಣ ಇನ್ವೆಸ್ಟ್ಮೆಂಟ್ ಮಾಡಿದ್ದು ನಿಮಗೆ 1 ರೂಪಾಯಿನೂ ಲಾಭ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಗೆ ಆವಾಗ ದುಃಖ ಭಯ ಅನ್ನುವಂಥದ್ದಾಗತ್ತೆ. ಬಟ್ ಇಲ್ಲಿ ನಿಮಗೆ ಮಿನಿಮಮ್ ಲಾಭಕ್ಕೆ ಯಾವ ಕೊರತೆಯೂ ಆಗೋದಿಲ್ಲ. ರಾಹು ಚೆನ್ನಾಗಿದ್ದಾನೆ, ಸೊ ಹಾಗಾಗಿ ಹೆಲ್ತ್ ಚೆನ್ನಾಗಿರುತ್ತೆ, ಫಿಸಿಕಲ್ ಫಿಟ್ನೆಸ್ ಚೆನ್ನಾಗಿರುತ್ತೆ ಮತ್ತು ಯಾವುದೇ ಕೆಲಸವನ್ನು ಮಾಡಿ, ಉದ್ಯೋಗ ವ್ಯಾಪಾರ ಯಾವುದನ್ನೇ ಮಾಡಿದರೂ ಕೂಡ ಅದರಲ್ಲಿ ದ್ರವ್ಯ ಲಾಭ ಅಂದರೆ ವಸ್ತುಗಳ ಗ್ರೋತ್ ಆಗ್ತಾ ಹೋಗುತ್ತೆ. ವಾಹನ ಕೊಂಡ್ಕೊಳ್ಬೋದು, ಅಥವಾ ಮನೆಗೆ ಬೇಕಾಗಿರ್ತಕ್ಕಂಥ ಇಂಟೀರಿಯರನ್ನು ಇಂಪ್ರೂವ್ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಒಡವೆ ಕೊಂಡ್ಕೊಳ್ತಕ್ಕಂಥದ್ದು ಇರ್ಬೋದು. ಎಲ್ಲ ನಿಮ್ಮ ಆಗು ಹೋಗುಗಳನ್ನು ಪೂರೈಸಿಕೊಳ್ಳೋದಕ್ಕೆ ಜನವರಿ ತಿಂಗಳು ಮಕರ ರಾಶಿಯವರಿಗೆ ಅಲ್ಟಿಮೇಟ್ ಗುಡ್ ಟೈಮ್. ಇನ್ನು ಗುರು ಪಂಚಮದಲ್ಲಿ ಅವನು ಅದೇ ಸೂಚನೆಯನ್ನು ಮಾಡ್ತಾನೆ. ಆಬ್ವಿಯಸ್ಲಿ ಗೋಚಾರದಲ್ಲಿ ಶುಭ ಫಲ, ಪಂಚಮ ಫಿಫ್ತ್ ಹೌಸು 2 5 7 9 11 ಗುರುವಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಮನೆ. ಹಾಗಾಗಿ ಗುರುಬಲ ತುಂಬ ಚೆನ್ನಾಗಿದೆ. ಮಂಗಳ ಕಾರ್ಯಗಳನ್ನು ಮಾಡ್ತಾ ಹೋಗ್ತೀರಿ. ಈಗ ಧನುರ್ಮಾಸಕ್ಕೋಸ್ಕರವಾಗಿ ನೀವು ವೇಟ್ ಮಾಡ್ತಾ ಇದ್ರಿ, ಬಟ್ ಧನುರ್ಮಾಸ ಕಳೆದ ಮೇಲೆ ಆಸ್ತಿ ಕೊಂಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಪ್ರಾಪರ್ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತೀರಿ ಆ್ಯಂಡ್ ಇನ್ವೆಸ್ಟ್ಮೆಂಟ್ ನಿಮಗೆ ಯಶಸ್ಸನ್ನು ಕೊಡುತ್ತೆ. ಶೇರ್ ಮಾರ್ಕೆಟ್ ಇರ್ಬೋದು, ಇನ್ಶೂರೆನ್ಸ್ ಇರ್ಬೋದು, ಜಾಯಿಂಟ್ ವೆಂಚರ್ ಇರ್ಬೋದು, ಬಿಸ್ನೆಸ್ಗಳಲ್ಲಿರ್ಬೋದು, ಯಾವುದೇ ಪ್ರಾಪರ್ಟಿ ಮೇಲೆ, ಅಗ್ರಿಕಲ್ಚರ್, ಕಮರ್ಷಿಯಲ್ ಯಾವುದೇ ಪ್ರಾಪರ್ಟಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ಅದು ನಿಮಗೆ ಗ್ರೋತ್ ಆಗುತ್ತೆ. ಸೊ ಎಕನಾಮಿಕಲ್ ಸ್ಟೆಬಿಲಿಟಿ, ಆರ್ಥಿಕವಾದಂತಹ ಅಭಿವೃದ್ಧಿಯನ್ನು ಮಕರ ರಾಶಿಯವರು ಕಾಣ್ತೀರಿ. ಯಾವುದೇ ಕಷ್ಟಗಳ ಭಯ ಬೇಕಿಲ್ಲ. Because ನೋಡಿ, ಎಲ್ಲ ಗ್ರಹಗಳು ಮ್ಯಾಕ್ಸಿಮಮ್ ಚೆನ್ನಾಗಿದ್ದಾವೆ. ಆ್ಯಂಡ್ ಕುಜ ಸಪ್ತಮದಲ್ಲಿ ಬಂದಂತಹ ಸಂದರ್ಭದಲ್ಲಿ ಒಂಚೂರು ವೇರಿಯೇಷನ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂದರೆ ಪ್ರಾಪರ್ ಗ್ರಹ ಸ್ಥಿತಿಗಳು, ದಶಾಭುಕ್ತಿಗಳ ಚಲನೆ ಮತ್ತು ಕೌಂಟಿಂಗ್ ಬೇಕಾಗತ್ತೆ. ಸೊ ಅದಕ್ಕೆ ದೊಡ್ಡದಾಗಿ ಗುರುಗಳೇ ನೀವು ಹೇಳಿದ್ದೀರಿ, ಹಾಗಾಗಿ ನಾನು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟೆ, ಗುರುಗಳೇ ನೀವು ಹೇಳಿದ್ದಾಗಲಿಲ್ಲ ಅನ್ನುವಂಥದ್ದು ಹೇಳುವಂತಹ ಸಾಧ್ಯತೆಗಳು ಬರ್ಬೋದು. ಗ್ರಹಸ್ಥಿತಿಗಳೆಲ್ಲ ಪರಿಶೀಲನೆ ಮಾಡ್ಕೊಳ್ಳಿ. Because ನಿಮ್ಮ ಜಾತಕಕ್ಕೆ ಎಷ್ಟು ಪ್ರಮಾಣದಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಬಹುದು, ಗ್ರಹಸ್ಥಿತಿಗಳು ನಿಮಗೆ ಎಷ್ಟು ಪೂರಕವಾಗಿದ್ದಾವೆ, ಫೇವರೇಬಲ್ ಆಗಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಮಾತ್ರ. ಅದರ್ವೈಸ್ ಎಲ್ಲರಿಗೂ ಕೂಡ 1 ರೂಪಾಯಿಯಿಂದ ಹಿಡಿದು ನಿಮ್ಮ ಮ್ಯಾಕ್ಸಿಮಮ್ ನೀವು ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ಅದು ನಿಮಗೆ ಯಶಸ್ಸಾಗುವಂತಹ ಸಾಧ್ಯತೆಗಳಿದೆ ಅಕಾರ್ಡಿಂಗ್ ಟು your horoscope ಅಥವಾ ಜನ್ಮ ಜಾತಕದ ಆಧಾರದ ಮೇಲೆ. ಕೇತು ಭಾಗ್ಯದಲ್ಲಿ ನೋಡಿ, ಕೇತುವಿನ ಬಗ್ಗೆ ಎರಡು ರೀತಿಯಾದಂತಹ ಇಲ್ಲಿ ಫಲವನ್ನು ನಿಮ್ಗೆ ಬೇರೆಯವರು ತಿಳಿಸಿರ್ತಾರೆ. ಕಾರ್ಯನಷ್ಟ ಆಗ್ಬಿಡುತ್ತೆ. ನೋ, ಭಾಗ್ಯಸ್ಥಾನದಲ್ಲಿದ್ದಾಗ ಕೇತುಂ ಕುಲಸ್ಯ ಉನ್ನತಿಂ, ಗ್ರಹಗಳ ಚಲನೆಯನ್ನು ನೋಡಿಕೊಳ್ಳಬೇಕಾಗತ್ತೆ, ಯಾವ ಮನೆಯಲ್ಲಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳಬೇಕಾಗತ್ತೆ. ಬುಧಾದಿತ್ಯ ಯೋಗ ಇರೋದ್ರಿಂದಾಗಿ ನಿಮಗೆ ಬುಧನ ಮನೆಯಲ್ಲಿರ್ತಕ್ಕಂತಹ ಕೇತು ಅಲ್ಟಿಮೇಟ್ ಗುಡ್ ರಿಸಲ್ಟ್ ಅನ್ನ ಕೊಡ್ತಾನೆ. ಹಾಗಾದ್ರೆ ಮಕರ ರಾಶಿಯವ್ರಿಗೆ ಇನ್ನೇನು ಬೇಕು? ಮಕರ ರಾಶಿಯವರು ಅಂದುಕೊಂಡಿರ್ತಕ್ಕಂತಹ ಎಲ್ಲಾ ಕೆಲಸಗಳು ಯಶಸ್ಸಾಗುವಂತಹ ಸಾಧ್ಯತೆಗಳು 2025 ಜನವರಿ ತಿಂಗಳಿನಲ್ಲಿ ಇದು ಸಕ್ಸಸ್ ಅಥವಾ ಯಶಸ್ಸಾಗತ್ತೆ, ಗೆಲುವು ಸಿಗತ್ತೆ. ಹಾಗಾಗಿ ಮಕರ ರಾಶಿಯವರು ಯೋಚನೆ ಮಾಡುವಂತಹ ಪ್ರಮೇಯವೇ ಬೇಕಿಲ್ಲ.
ಇನ್ನು ಏಜ್ ವೈಸ್ ನಾವು ಡಿಫ್ರೆನ್ಶಿಯೇಟ್ ಮಾಡ್ಕೊಳ್ತಾ ಹೋಗೋಣ. ಯಾಕೆ ಅಂತಂದರೆ ನೋಡಿ, ಮಕರ ರಾಶಿಯವರಿಗೆ ಸಾಡೆ ಸಾತಿನ ಕೊನೆಯ ಹಂತ, ಏನೇನು ಸಾಧ್ಯತೆಗಳಿದ್ದಾವೆ? ಬಿಲೋ 20-25 ಇಯರ್ಸ್ ಒಳಗಿನವರಿಗೆ ಉತ್ತಮವಾದಂತಹ ವಿದ್ಯಾಯೋಗ ಸಿಗತ್ತೆ. ವಿದ್ಯೆಯಲ್ಲಿ ಅತಿ ಹೆಚ್ಚು ಎಜುಕೇಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಅಥವಾ ಓದುತ್ತಾ ಇರ್ತಕ್ಕಂಥವ್ರಿಗೆ ವಿದ್ಯಾಯೋಗ ಅಥವಾ ಆ ವಿದ್ಯೆಯಿಂದ ಯಶಸ್ಸು, ಲಾಭ ಅಂದರೆ ಉತ್ತಮವಾದಂತಹ ಅಂಕ, ರಿಸಲ್ಟ್ ಬರುತ್ತೆ. 25 to 50, 55, 60 ಅಂತ ಅಂದ್ಕೊಳ್ಳಿ, ಅವರಿಗೆ ಹೆಲ್ತ್ ವೈಸ್ ಗ್ರೋತ್ ಆಗುತ್ತೆ ಮತ್ತು ಬಿಸ್ನೆಸ್ಸಲ್ಲಿ, ಜಾಬ್, ಕೆರಿಯರ್ ಲೈಫಲ್ಲಿ, ಕೆರಿಯರಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಅಬೌವ್ 65 ಇರ್ತಕ್ಕಂಥವ್ರು ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ. ಫಿಸಿಕಲಿ ಒಂದು ಸ್ವಲ್ಪ ಕೇರಿಂಗ್ ಬೇಕು ಅನ್ನೋದು ಬಿಟ್ಟರೆ ಎಕನಾಮಿಕಲಿ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ 65+ ಇರ್ತಕ್ಕಂಥವ್ರು ಕೂಡ ಮಕರ ರಾಶಿಯವರಿಗೆ. ಅದರ್ವೈಸ್ ಬೇರೆ ಎಲ್ಲರಿಗೂ ಕೂಡ, ನೀವು ಎಲ್ಲ ವಯಸ್ಸಿನವರಿಗೂ ಕೂಡ ಆರ್ಥಿಕವಾದಂತಹ ಅಭಿವೃದ್ಧಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ. ಪ್ರಮೋಷನ್ನು, ಇನ್ಕ್ರಿಮೆಂಟು ಅಥವಾ ಬಿಸ್ನೆಸ್ಸಲ್ಲಿ ಗ್ರೋತು, ಫ್ಯಾಮಿಲಿ ಲೈಫಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಯಾವುದು ಮಕರ ರಾಶಿಯವರು ಬರೋದಿಲ್ಲ. ಅಬೌವ್ 65 ಇರ್ತಕ್ಕಂಥವ್ರು ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ. ಗುರುಗಳೇ, ನೀವು ಹೇಳಿದ್ದೆಲ್ಲ ಸತ್ಯ ಇರಬಹುದು, ನನಗೆ ಸಿಗ್ತಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಒಂದು ಉತ್ತಮವಾದಂತಹ ಮಂತ್ರವನ್ನು ಹೇಳ್ಕೊಡ್ತೇನೆ. ಈ ಮಂತ್ರವನ್ನು ಪಠಣ ಮಾಡಿಕೊಳ್ಳಿ. 28 ಬಾರಿಗೋ, 54 ಬಾರಿಗೋ, 108 ಬಾರಿಗೋ, ಸಾಧ್ಯ ಇಲ್ಲ ಮಿನಿಮಮ್ ಒಂದು 8 ಬಾರಿಗೆ ಪಠಣ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಮಾಡ್ಕೋಬಹುದು, 108, 1008 ಮಾಡಬಹುದು. ಮಿನಿಮಮ್ 8 ಬಾರಿಗೆ ಪಠಣ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಏನು ಮಂತ್ರ ಹಾಗಾದ್ರೆ? ಓಂ ಹ್ರೀಂ ನಮೋ ಭಗವತಿ ಮಹಾಮಾಯೇ ಮಮ ಶತ್ರು ಸಕಲ ಜನಮನಃ ಚಕ್ಷುಃ ತಿರಸ್ಕರಣಂ ಕುರು ಕುರು ಹುಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ ಮಂತ್ರವನ್ನ, ಸರಿಯಾಗಿ ಕೇಳಿಸ್ಕೊಳ್ಳಿ, ಕೆಳಗಡೆ ಡಿಸ್ಪ್ಲೇನಲ್ಲಿರುತ್ತೆ, ಓದ್ಕೊಳ್ಳಿ. ಈ ಮಂತ್ರವನ್ನ ಪಠಣ ಮಾಡಿಕೊಳ್ಳಿ. ಓಂ ಹ್ರೀಂ ನಮೋ ಭಗವತಿ ಮಹಾಮಾಯೇ ಮಮ ಶತ್ರು ಸಕಲ ಜನಮನಃ ಚಕ್ಷು ತಿರಸ್ಕರಣಂ ಕುರು ಕುರು ಹುಂ ಫಟ್ ಸ್ವಾಹ. ಈ ಮಂತ್ರವನ್ನ ಪಠಣ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಸ್ಟಿಲ್ ನಿಮಗೇನೋ ಒಂದು ಡೌಟ್ ಇದ್ದರೆ ಅಥವಾ ಯಾವ್ದಾದ್ರು ಕ್ಲಾರಿಫಿಕೇಶನ್ ಬೇಕಿದ್ರೆ ಅಬೌಟ್ ಆಸ್ಟ್ರಾಲಜಿ, ನಿಮ್ಮ ಜಾತಕಗಳ ಪ್ರಕಾರವಾಗಿ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಕರೆಯನ್ನು ಮಾಡ್ಬೋದು. ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ಬೋದು ಮತ್ತು ನಿಮ್ಮ ಎಲ್ಲ ಕಷ್ಟಗಳಿಗೆ ಒಂದು ಉತ್ತಮವಾದಂತಹ ಪರಿಹಾರ ಕೊಡೋದು ಶತಸಿದ್ಧ ಎನ್ನುವಂತಹ ಮಾತನ್ನು ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರವನ್ನು ಮಾಡ್ತಾ 2025ರ ಜನವರಿ ತಿಂಗಳಿನ ಮಕರ ರಾಶಿಯ ಮಾಸ ಭವಿಷ್ಯವನ್ನು ಸಂಪನ್ನ ಮಾಡ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.